ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ ನೋಡಿ, ನಾವು ಇಷ್ಟಪಟ್ಟವ್ರ ಜೊತೆ ಹೇಗೆಗೋ ಇರಬೇಕು ಅಂತ ಅನ್ಕೊಂಡ್ ಮದ್ವೆ ಆಗ್ತೀವಿ, ಬಟ್ ಹಾಗೆ ಇರಕ್ ಆಗಲ್ಲ. ಇದಕ್ಕೆ ಕಾರಣ ಏನು? ಮೂರು ಸಿಂಪಲ್ ಆಗಿರ್ತಕ್ಕಂಥ ಟಿಪ್ಸ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಓಕೆ, ಅಂಡ್ ಸ್ಕಿಪ್ ಮಾಡಬೇಡಿ. ಮೂರು ವಿಚಾರಗಳು I think ನಿಮಗೆ ಗೊತ್ತಿರಬಹುದು, ಬಟ್ ಸ್ಟಿಲ್ ಒಂದು ರೀಕಾಲ್ ಆಗುತ್ತೆ. ಅಗೇನ್ ಹಸ್ಬೆಂಡ್ ಅಂಡ್ ವೈಫಿಗೆ ಈ ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಆಗ್ತಿದ್ದಂಗೆನೆ ಮತ್ತೆ ನೀವು ಸರಿ ಹೋಗ್ಲಿಕ್ಕೆ ಒಂದು ಗಮನ ಗಮನಕ್ಕೆ ಬರುವಂತದ್ದು. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಮ್ಮ ಸಂಗಾತಿ ಅರ್ಥ ಮಾಡ್ಕೊಳ್ಳದೆ ಇದ್ದಾಗ ವೆರಿ ಇಂಪಾರ್ಟೆಂಟ್. ಮದ್ವೆ ಅಂತ ಆದಾಗ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಸಂಸಾರ ನಿಂತಿರತ್ತೆ. ಜೊತೆಗಿರೋ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳದೆ ಇದ್ದಾಗ ಏನಾಗುತ್ತೆ, ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಆಗ್ಲಿಕ್ಕೆ ಶುರು ಆಗತ್ತೆ. ಸೊ ಅಂಡರ್ಸ್ಟ್ಯಾಂಡಿಂಗ್ ಕೊರತೆ ತುಂಬಾ ಇದ್ದಾಗ ನಾವು ಮೊದ್ಲು ಏನೋ ಒಂದ್ ಅನ್ಕೊಳ್ತೀವಿ ನೋಡಿ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾಗ ಮಾತ್ರ ಸಂಬಂಧ ತುಂಬಾ ದೂರ ಹೋಗುತ್ತೆ, ಅಥವಾ ನಾವ್ ಅನ್ಕೊಂಡಿದ್ದೆ ಇರೋಕ್ ಸಾಧ್ಯ. ಈಗ ನಾವು ಉದಾಹರಣೆಗೆ ನಮ್ಮ ಸಂಗಾತಿ ಇದ್ದಾರೆ ಅನ್ಕೊಳ್ಳೋಣ, ಏನೋ ಒಂದು ವಿಚಾರನ ಅವ್ರ ಹತ್ರ ಹೇಳಬೇಕು, ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂದಾಗ ನಾವ್ ಹೇಳುವಂತದನ್ನ ಅವ್ರು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ I think ನಮ್ಮ ವಿಚಾರ ಅವ್ರ ವಿಚಾರ ಒಂದೇ ಆಗತ್ತೆ. ಸೊ ಅವಾಗ ಈಸಿಲಿ ಒಂದು ರಿಲೇಶನ್ಶಿಪ್ ಚೆನ್ನಾಗಿರೋಕ್ ಸಾಧ್ಯ ಆಗತ್ತೆ, ನಾವ್ ಅನ್ಕೊಂಡಿದ್ ತರ ಬದುಕ್ಬೋದು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಚೇಂಜಸ್ ಆದಾಗ ಅದ್ರ ಬಗ್ಗೆ ಗಮನ ಇರದೇ ಇದ್ದಾಗ ನೋಡಿ, ಈಗ ಇಬ್ರಲ್ಲಿ ಒಬ್ರು ಯಾರೋ ಚೇಂಜ್ ಆಗ್ಬಿಡ್ತಾರೆ. ತುಂಬಾ ಮಾತಾಡ್ತಾ ಇದ್ರು, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಅಥವಾ ಅವ್ರು ತುಂಬಾ ಊಟ ಊಟ ಅವ್ರು ತುಂಬಾನೇ ಮಾಡ್ತಾ ಇದ್ರು, ಬಟ್ ಊಟ ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಏನೋ ಒಂದಲ್ಲಿ ಚೇಂಜಸ್ ಇರುತ್ತೆ ನಿಮ್ ಸಂಗಾತಿ ಹತ್ರ, because every day ನಿಮ್ಗೆ ಗೊತ್ತಿರುತ್ತೆ ನಿಮ್ ಸಂಗಾತಿ ಏನು ಅಂತ. ಆ ಚೇಂಜಸ್ ಆದಾಗ ಎಷ್ಟೋ ಜನ ಯಾಕೆ ಹಿಂಗಾಯ್ತು, ಆ ಚೇಂಜಸ್ ಆದಾಗ ಅಲ್ಲಿನೇ ಸರಿ, ನೀವೊಂದು ಈಗ ನಾಟಿ ಮಾಡಿರ್ತೀರ, ಏನೋ ಭತ್ತನೋ ಅಥವಾ ಜೋಳನೋ ಮೆಕ್ಕೆಜೋಳನೋ ಅಥವಾ ಹತ್ತಿನೋ ಏನೋ ಒಂದು ನಾಟಿ ಮಾಡಿರ್ತೀರಾ. ನಿಮ್ಮ ಬೆಳೆನಲ್ಲಿ ಒಬ್ಬ ರೈತನಿಗೆ ಆ ಬೆಳೆ ಸ್ವಲ್ಪ ಚೇಂಜಸ್ ಆದಾಗ ಗೊತ್ತಾಗ್ಬಿಡುತ್ತೆ, ಓ ಏನೋ ರೋಗ ಬಂದಿದೆ, ಕಳೆ ಆಗಿದೆ, ಇಲ್ಲ ಏನೋ ಒಂದು ಕಲರ್ ಚೇಂಜಸ್ ಆಗಿದೆ ಅಂದಾಗ ಅದಕ್ಕೆ ತಕ್ಷಣ ಏನ್ ಔಷಧಿ ಕೊಡ್ಬೇಕು ಅದನ್ನ ಕೊಡ್ತಾರೆ. ಆಸ್ it is relationship ಅಲ್ಲಿ ಹಂಗೇನೆ ಸಮಥಿಂಗ್ ಚೇಂಜಸ್ ಆದಾಗ ನಿಮ್ಮ ಸಂಗಾತಿನಲ್ಲಿ ಅವಾಗ ಅದ್ರ ಬಗ್ಗೆ ಯಾಕೆ ಹಿಂಗ ಆಗ್ತಿದೆ ಅಂತ ನೀವು ಅದ್ರ ಬಗ್ಗೆ ಜೊತೆಗಿರೋರು ಅರ್ಥ ಮಾಡ್ಕೊಂಡು ಡಿಸ್ಕಷನ್ ಮಾಡ್ಬೇಕು. ಏನಕ್ಕೆ ಹಿಂಗಾಗಿದೆ, ಯಾಕೆ ಸೈಲೆಂಟ್ ಆಗಿದ್ದೀರಾ, ಅಥವಾ ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ, ಅಥವಾ ಯಾಕೆ ಊಟ ಕರೆಕ್ಟ್ ಆಗಿ ಮಾಡ್ತಿಲ್ಲ, ಯಾಕೆ ಖುಷಿ ಅನ್ನೋದಿಲ್ಲ. ಸೊ ಇದನ್ನ ಡಿಸ್ಕಷನ್ ಮಾಡಿದಾಗ ಡೆಫಿನೆಟ್ಲಿ ನಿಮ್ಗೆ ಅಲ್ಲಿ ಮತ್ತೆ ಕನ್ಕ್ಲೂಡ್ ಬೆಸ್ಟ್ ಆಗ್ಲಿಕ್ಕೆ ಸಾಧ್ಯ. ಬಟ್ ಎಷ್ಟೋ ಜನ ಏನ್ ಮಾಡ್ತಾರೆ, ಅದು ಮರ್ತ್ ಎದುರುಗಡೆ ಇದ್ರು ಕೂಡ ಅದ್ರ ಬಗ್ಗೆ ಗಮನ ಕೊಡ್ತಾ ಇರಲ್ಲ. ನೆಕ್ಸ್ಟ್ ಪಾಯಿಂಟ್, ತಿಳಿದು ಬದುಕ್ ಬದುಕೋದನ್ನ ಮರೆತಾಗ ನಾವ್ ಆಕ್ಚುಲಿ ಮನುಷ್ಯರು ಬುದ್ಧಿವಂತ ಪ್ರಾಣಿ ಅಂತ ಹೇಳ್ತೀವಿ, ತಿಳ್ಕೊಂಡ್ ಬದುಕ್ಬೇಕಾಗತ್ತೆ. ಯಾವಾಗ ತಿಳುವಳಿಕೆ ಇದ್ಕೊಂಡ್ ನಾವ್ ಜೀವನ ಮಾಡ್ಲಿಕ್ಕೆ ಶುರು ಮಾಡ್ತೀವಿ, ಇರೋದ್ರಲ್ಲಿ ಸಿಕ್ಕಿರೋದ್ರಲ್ಲಿ, ಓಕೆ, ಅಂಡ್ ನಾವು ಹೇಗಿರ್ಬೇಕು ಅನ್ನೋದು ಕೂಡ ನಮ್ಮ ತಿಳುವಳಿಕೆ ಮುಖಾಂತರ ಹೋಗ್ತಾ ಹೋದ್ರೆ ನಮಗೆ ಕೆಲವೊಂದ್ಸಲ ಏನು ಇಲ್ಲ ಅಂದ್ರೂ ಕೂಡ ಅದ್ರೊಟ್ಟಿಗೆ ಖುಷಿಯಾಗಿರ್ತೀವಿ. ಲೈಕ್ ಗಂಡ ಹೆಂಡತಿ ಒಂದು ಸಂಬಂಧ ಅಂತ ಅಂದ್ಮೇಲೆ ಸಪೋಸ್ ನಮ್ಗೆ ಆ ಏನದು ಭೋಗದ ಜೀವನ ಅಂತ ಹೇಳ್ತೀವಿ, ಲೈಕ್ ಲಕ್ಸುರಿ ಲೈಫ್ ಇಲ್ಲ ಅಂದ್ರೂ ಕೂಡ ಇರೋದ್ರಲ್ಲಿ ತೃಪ್ತಿ ಕಾಣಬಹುದು. ಯಾವಾಗ ನಾವು ಬದುಕಿನ ಬಗ್ಗೆ ತಿಳ್ಕೊಂಡಿರ್ತೀವೋ ಅದ್ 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 ಒಂದು ಬದುಕಿನ ಬಗ್ಗೆ ತಿಳ್ಕೊಂಡಾಗ ಮಾತ್ರ ನಮ್ಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ ಅಂಡ್ ಅದ್ರಲ್ಲಿ ನೆಮ್ಮದಿ ಕಾಣ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಈಗ ಬದುಕಿನ ಬಗ್ಗೆ ತಿಳುವಳಿಕೆ ಇಲ್ಲದೆ ಇದ್ದಾಗ ನಾವು ಆಸೆಗಳನ್ನ ಇಟ್ಕೊಂಡು ಅಥವಾ ಅದೇನಂತಾರೆ ಅತಿ ಆಸೆಗಳನ್ನ ಇಟ್ಕೊಂಡು ಅದ್ರ ಬಗ್ಗೆ ಕೊರಗ್ತಾ ಇರೋದನ್ನ ಹಾಳು ಮಾಡ್ಕೊಳ್ತಾ ಜೀವನನ ಮುಗಿಸ್ಬಿಡ್ಬೇಕಾಗತ್ತೆ, ರೈಟ್? ಅದಕ್ಕೇನೆ ನಾವ್ ಹೇಗೇಗೋ ಬದುಕ್ಬೇಕು ಅಂತ ಎಷ್ಟೋ ಸಲ ಅನ್ಕೊಳ್ತೀವಿ, ಬಟ್ ಹಾಗೆ ಬದುಕ್ಲಿಕ್ಕೆ ಆಗದೆ ಇರೋದೇ ಮೇಜರ್ ಆಗಿ ಮೂರು ವಿಚಾರಗಳಿಂದ. ಎಸ್ ಅನ್ಸಿದ್ರೆ, ನಿಜ ಅನ್ಸಿದ್ರೆ ಅನಿಸಿಕೆ ವೆರಿ ಇಂಪಾರ್ಟೆಂಟ್. ಕಮೆಂಟ್ ಸೆಕ್ಷನ್ ಅದಕ್ಕೆ ಇರೋದು, ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರ ಸುಮಾರುಗಳು ವಿಡಿಯೋ ಸಿಗುತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.